ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು the most tastiest ಮತ್ತು ಎಲ್ಲರದು ಫೇವ್ರೇಟ್ ಆಗಿರುವಂಥ ಸ್ಪ್ರಿಂಗ್ ರೋಲ್ಸ್ ಹೆಂಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಇದ್ರ ಫಿಲ್ಲಿಂಗ್ ಹೆಂಗೆ ಮಾಡ್ಕೋತಾರ ಅಂತ ನೋಡ್ಕೊಂಬರೋಣ. ಇಲ್ಲೇ ನಾನು ಬಾಣಲಿಗೆ ಒಂದಿಷ್ಟು ಎಣ್ಣೆ ಹಾಕ್ಕೊಂಡೀನಿ, ಸ್ವಲ್ಪ ಜಾಸ್ತಿ ಬೇಡ. ಎಣ್ಣೆ ಕಾದಾದ್ಮ್ಯಾಗ ಈಗ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿನ ಎರಡು ಪೇಸ್ಟ್ ಮಾಡ್ಕೊಂಡೀನಿ. ನಾನು ಇಲ್ಲಿ ಸ್ಮೂತ್ ಮಾಡ್ಕೊಂಡಿಲ್ಲ, ಸ್ವಲ್ಪ ದರ ದರ ಇರಲಿ ಅಂಥೇಳಿ ಹಂಗೆ ಮಾಡ್ಕೊಂಡೀನಿ. ನೀವು ಬೇಕಾದ್ರೆ ಸ್ಮೂತ್ ಮಾಡ್ಕೋಬೋದು. ಇದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೊಂಡಾದ್ಮ್ಯಾಗ ಇಲ್ಲಿ ನಾನು ಉಳ್ಳಾಗಡ್ಡಿ ಮತ್ತು ಕ್ಯಾಬೇಜ್ ಹಾಕ್ಕೊಂಡು ಆಮೇಲೆ ಹೆಚ್ಚಿಟ್ಕೊಂಡಿರೋಂಥ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಹಾಕೊಳ್ಳೋಣ. ಹಾಕೊಂಡು ಕೆಲಸ ಅಷ್ಟು ಕರೆಕ್ಟಾಗಿ ಸಾಟೆ ಮಾಡ್ಕೊಳ್ಳೋಣ ಇವನು ಅಷ್ಟು. ಇಲ್ಲಿ ನೋಡ್ಬೋದು ನೀವು, ನಾನೆಲ್ಲ ವೆಜ್ಜಸ್ನು ಉದ್ದುದ್ದಾಗ ಎಷ್ಟಾಗುತ್ತೆ ಅಷ್ಟು ತೆಳುವಾಗಿ ಕಟ್ ಮಾಡೋಕೆ ಟ್ರೈ ಮಾಡ್ಕೊಂಡೇನಿ. ಯಾಕಂದ್ರೆ ಇವು ಜಾಸ್ತಿ ದಪ್ಪ ಇತ್ತಂದ್ರೆ ತಿನ್ನಕ್ಕೆ ಮಜಾ ಬರೋದಿಲ್ಲ. ತೆಳ ತೆಳ್ಳಗೆ ಇದ್ದು ಅಂದ್ರೆ ಸಾಫ್ಟಾಗ ಫ್ರೈ ಆಕ್ಕವಷ್ಟು. ಅದ್ರ ಸಂಬಂಧ ಕರೆಕ್ಟಾಗಿ ಎಷ್ಟಾಗುತ್ತೆ ಅಷ್ಟು ತೆಳ್ಳಗೆ ನೀವು ಇದನ್ನು ಕಟ್ ಮಾಡ್ಕೊರಿ. ಈಗ ಅಷ್ಟು ಕರೆಕ್ಟಾಗಿ ಸಾಟೆ ಮಾಡ್ಕೊಳ್ಳೋಣ. ಹಾಕಿದ ಖಾರ ಎಲ್ಲ ಇದ್ರ ಜೊತೆ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು. ಈಗ ಅಷ್ಟು ಕರೆಕ್ಟಾಗಿ ಸಾಟೆ ಆದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ನೀವು ಟೇಸ್ಟ್ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಬೋದು. ಸ್ವಲ್ಪ ಉಪ್ಪು. ಈಗ ಇವನ್ನಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದಕ್ಕೊಂದು ಜೊತೆ ಬೆರ್ತಿರ್ಬೇಕು, ಆ ಥರ ಇವನ್ನಷ್ಟು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೆಚಪ್ಪ ಮತ್ತು ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡು ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೆಚಪ್ಪ ಮತ್ತು ಸೋಯಾ ಸಾಸು ಅಷ್ಟು ತರಕಾರಿ ಜೊತೆ ಕರೆಕ್ಟಾಗಿ ಬೆರ್ತಿರ್ಬೇಕು. ಇದನ್ನೊಮ್ಮೆ ಎಲ್ಲದು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಅಷ್ಟು ಫಿಲ್ಲಿಂಗ್ ರೆಡಿ ಆದ್ಮ್ಯಾಗ ಇದನ್ನೀಗ ಒಂದು ಪ್ಲೇಟ್ನ್ಯಾಗ ಹಾಕಿ ಆರಾಕೆ ಇಟ್ಕೊಳ್ಳೋಣ. ಯಾಕಂದ್ರೆ ಇದನ್ನು ಸುಡು ಸುಡುದ ರೋಲ್ಸಿಗೆ ಹಾಕಬಾರ್ದು, ಅದ್ರ ಸಂಬಂಧ. ಈಗ ಶೀಟ್ಸ್ ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ 1/4 ಕಪ್ ಆಗುವಷ್ಟು ಕಾರ್ನ್ಫ್ಲೋರ ಮತ್ತು 1/3 ಕಪ್ ಆಗುವಷ್ಟು ಮೈದಾ ತೊಗೊಂಡೀನಿ. ಈಗ ಇದಕ್ಕೆ ಏನು ಮಾಡೋಣ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಜಾಸ್ತಿ ಬೇಡ, ಸ್ವಲ್ಪ ಹಾಕೋರಿ. ಯಾಕಂದ್ರೆ ಶೀಟ್ಸ ಸ್ವಲ್ಪ ರುಚಿ ಬರಲಿ ಅನ್ನೋ ಸಂಬಂಧ ಅಷ್ಟೆ. ಆಮೇಲೆ ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಯಾವುದೇ ಥರದ ಗಂಟು ಇರ್ಲಾರ್ದಂಗೆ ಇವನ್ನ ಏನು ಮಾಡ್ಕೋಬೇಕು ನೀವು, ಭಾಳ ತಿನ್ನಾಗ ಇದನ್ನು ಮಿಕ್ಸರ್ ರೆಡಿ ಮಾಡ್ಕೋಬೇಕು ನೀವು. ಯಾಕಂದ್ರೆ ಇದು ಜಾಸ್ತಿ ಗಟ್ಟಿ ಆದಂಗೆ ಏನಾಕೈತಿ, ದಪ್ಪ ಬರ್ತೈತಲ್ಲ, ಅಷ್ಟು ಟೇಸ್ಟ್ ಚಲೋ ಆಗಂಗಿಲ್ಲ. ಅದ್ರ ಸಂಬಂಧ ಮತ್ತು ಇದನ್ನು ಏನು ಮಾಡ್ಬೇಕಾಕೈತಿ, ನಾವು ತವಿ ಮ್ಯಾಗ ನೀರು ದೋಸೆ ಏನು ಹಾಕ್ತಾರಲ್ಲ ಆ ಥರ ಹಾಕಿ ಕೆಲಸ ಮಾಡೋದಾಕೈತಿ. ಭಾಳ ತೆಳು ಒಂದು ಶೀಟ್ ಬೇಕಾಕ್ಕವು. ಅದ್ರ ಸಂಬಂಧ ನೀವೇನು ಮಾಡ್ಕೋರಿ ಅಂದ್ರೆ
ಬ್ಯಾಟರ್ ಪೂರ್ತಿ ತೆಳು ಇರ್ಬೇಕು, ಆ ಥರ ನೀವು ಇದನ್ನು ನೀರು ಹಾಕಿ ಕೆಲಸ ಮಿಕ್ಸ್ ಮಾಡ್ಕೊರಿ. ಮತ್ತು ಈ ಥರ ಲಮ್ಸ್ ಇದ್ದಲ್ಲೆಲ್ಲ ಒಂದು ಸ್ಪೂನ್ಲೆ ಅವನ್ನ ಎಷ್ಟಾಗುತ್ತೆ ಅಷ್ಟು ಒಡ್ಕೊಳಕ್ಕೆ ಟ್ರೈ ಮಾಡ್ಕೊರಿ. ಶೀಟ್ ಮಾಡ್ಕೊಳಕ್ಕೆಲ್ಲ ಪ್ರಿಪ್ರೇಷನ್ ಆದ್ಮ್ಯಾಗ ಈಗ ನಾವೇನು ಮಾಡೋನು, ಗ್ಯಾಸ್ ಆನ್ ಮಾಡ್ಕೊಂಡು ಲೋ ಫ್ಲೇಮ್ನಾಗ ಇಟ್ಕೊಂಡು ಈಗ ತೆವಿ ಇಟ್ಕೊಳ್ಳೋನು. ಇಲ್ಲಿ ನಾನ್ ಸ್ಟಿಕ್ ತವಾ ಯೂಸ್ ಮಾಡ್ಕೊರಿ, ಯಾಕಂದ್ರೆ ತಾವಾಗಲೇ ಬೆಂದು ಪೂರ್ತಿ ದಂಡಿ ಅಷ್ಟು ಬಿಟ್ಕೊಂಡು ಹಿಡಿದ ಕೂಡಲೇ ಆರಾಮಾಗಿ ಬರ್ಬೇಕು.
ಇವ ಶೀಟ್ಸ್
ಆ ಥರ ಮಾಡ್ಕೋಬೇಕು ಇವನ್ನ. ಅದ್ರ ಸಂಬಂಧ ನಾನ್ ಸ್ಟಿಕ್ ತಗೋರಿ. ಈಗ ಸ್ವಲ್ಪ ಕಾದಾದ್ಮ್ಯಾಗ ಇದ್ರ ಮ್ಯಾಗ ನಾವು ಬ್ಯಾಟ್ರ್ ಹಾಕೋತ ಹೋಗೋನು. ಇಲ್ಲಿ ನೋಡ್ರಿ, ಈ ಥರ ಬ್ಯಾಟ್ರನ್ನ ಹಾಕ್ಕೊಂಡು ಕ್ಯಾಸ ಸ್ಲೈಡ್ ಮಾಡ್ಕೋತ ಹೋಗ್ಬೇಕು. ತೆವಿನ ನೀವು ಅತ್ತಾಗ ಇತ್ತಾಗ ಹೊಳ್ಳಾಡ್ಸಿದ್ರೆ ಅದು ತಾಣ ಸರ್ಕೋತ ಹೋಗ್ತೈತಿ. ಮತ್ತು ಯಾವ ಕಡೆ ನಿಮ್ಗೆ ಹತ್ತಿಲ್ಲ ಅಂತ ಅನ್ಸುತ್ತಲ್ಲ ಹಿಟ್ಟು, ಅಲ್ಲೇ ನೀವು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡು ಕ್ಯಾಸ ಇದು ಮಾಡ್ಕೋಬೋದು. ಇಲ್ಲಿ ನೋಡಿರಿ, ಈಗ ನಾನು ಹಾಕ್ಕೊಂಡೀನಿ ಮತ್ತು ನೀವು ನೋಡ್ಬೋದು. ಈಗ ಇದನ್ನು ಫ್ಲೇಮ್ ನಾನು ಜಾಸ್ತಿ ಮಾಡ್ಕೊಂಡೀನಿ. ಮತ್ತು ಜಾಸ್ತಿ ಮಾಡ್ಕೊಂಡಾದ್ಮ್ಯಾಗ ಇವು ಸೈಡ್ಲಿಂತ ತಾಣ ಬಿಚ್ಕೋತ ಹೊಂಟೈತಿ. ಈ ಥರ ಇದ್ದಾಗ ನಿಮ್ಮದು ಶೀಟ್ಸ್ ರೆಡಿ ಆಗೈತಿ ಅಂತ ಗೊತ್ತಾಕೈತಿ. ಇನ್ನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ನಡುವನು ಬಿಟ್ಕೊಳ್ಳೋಂಗಾಗಲಿ. ಆಮೇಲೆ ನಾನು ಏನು ಮಾಡ್ಕೋತೀನಿ, ಇದನ್ನು ಈಗ ತಕ್ಕೊಳ್ಳೋನು. ನೀವು ಇದನ್ನು ಚಿಮ್ಮಟ್ಕಿಲೆ ತೆಗಿಯಕ್ಕೆ ಹೋದ್ರೆ ಇದು ಕಟ್ಟಾಗೋ ಚಾನ್ಸಸ್ ಭಾಳ ಇರ್ತೈತಿ. ಎಷ್ಟು ಆಕೈತಿ ಅಷ್ಟು ಕೈಲೇ ಹಿಡಿದು ಕೆಲಸ ತೆಗಿಯಾಕ ಟ್ರೈ ಮಾಡ್ಕೊರಿ. ಇಲ್ಲಿ ನೋಡ್ಬೋದು ನೀವು, ನಾನು ಆಲ್ರೆಡಿ ಈಗ ಶೀಟ್ಸ್ ರೆಡಿ ಮಾಡಿ ಇಟ್ಕೊಂಡೀನಿ. ಮತ್ತು ಒಂದೊಂದು ಶೀಟ್ ಹಾಕಿದಾದ್ಮ್ಯಾಗು ಅದ್ರ ಮ್ಯಾಗ ಸ್ವಲ್ಪ ಮೈದಾ ಎಲ್ಲಿಕಂದ್ರೆ ಕಾರ್ನ್ಫ್ಲವರ್ ಹಾಕೋತೀರಿ, ಯಾಕಂದ್ರೆ ಒಂದಕ್ಕೊಂದು ಅದು ಅಂಟ್ಕೋಬಾರ್ದಂತೆ. ಈಗ ರೋಲ್ಸ್ ಮಾಡ್ಕೊಳ್ಳೋದು ನೋಡ್ಕೊಳ್ಳೋನು. ಇಲ್ಲಿ ಈಗ ಮಾಡಿಟ್ಕೊಂಡಿರುವಂಥ ಶೀಟ್ನ ಒಂದು ಮಣಿ ಮ್ಯಾಗಾರ ನೀವು ಪ್ಲ್ಯಾಟ್ಫಾರ್ಮ್ ಮ್ಯಾಗಾರ ಹಾಕೊಂಡು ಕೆಲಸ ಏನು ಫಿಲ್ಲಿಂಗ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಒಂದು ಸೈಡ್ ಹಾಕೊಳ್ಳೋನು. ನೀವು ನೋಡ್ಕೊರಿ, ಎಲ್ಲಿ ನಿಮ್ದು ಜಾಸ್ತಿ ಕಟ್ಟೈತೆ ಅನ್ಸುತ್ತಲ್ಲ ಆ ಕಡೆ ಹಾಕೊಂಡು ಕೆಲಸ ಅದನ್ನು ಆಮೇಲೆ ರೋಲ್ ಮಾಡ್ಕೊರಿ. ಯಾಕಂದ್ರೆ ನೀವು ಚಲೋ ಇದ್ದ ಕಡೆ ಹಾಕೊಂಡ್ರಿ ಅಂದ್ರೆ ಅದು ನೀವು ಕಟ್ಟಾಗಿದ್ದ ಸೈಡ್ ಏನಾಕೈತಿ ಮ್ಯಾಗ ಬರ್ತೈತಿ, ಅದು ಎಣ್ಣೆ ಅಷ್ಟು ಒಳಗೆ ಹೋಗೋ ಚಾನ್ಸಸ್ ಭಾಳ ಇರ್ತೈತಿ. ಅದ್ರ ಸಂಬಂಧ ಯಾವ ಕಡೆ ಕಟ್ ಆಗಿರಂಗಿಲ್ಲಲ್ಲ ಅದನ್ನು ನೀವು ಲಾಸ್ಟಿಗೆ ಬರುವಂಗೆ ಮಾಡ್ಕೊರಿ. ಈಗ ನೋಡ್ಬೋದು ನೀವು, ನಂದಿಲ್ಲೇ ಕಟ್ಟಾಗೈತಿ, ಇದನ್ನು ನಾನು ಒಳಗೆ ಬರುವಂಗೆ ಮಾಡ್ಕೊಳಕತ್ತೀನಿ. ಇದನ್ನು ಹಿಂಗೆ ಮೂರು ಸೈಡ್ ಈ ಥರ ಮಡಚ್ಕೊಂಡು ಕ್ಯಾಸ ಸುತ್ಕೊಳ್ಳೋನು. ನೀವು ಇದನ್ನು ಲೂಸಾಗಿ ಸುತ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಟೈಟಾಗಿ ಸುತ್ಕೊರಿ. ಮತ್ತು ಇದನ್ನು ಮಾಡ್ಬೇಕಾ ಹುಷಾರು, ಶೀಟ್ಸ ಹರಿಯೋ ಚಾನ್ಸಸ್ ಭಾಳ ಇರ್ತೈತಿ, ಅದ್ರ ಸಂಬಂಧ ನೋಡ್ಕೊಂಡು ಮಾಡ್ಕೊರಿ. ಇಲ್ಲಿ ನಾನು ಒಂದು ಬಟ್ಟಲ್ದಾಗ ಮೈದಾ ಮತ್ತು ನೀರು ಹಾಕಿ ಕಲಸಿಟ್ಕೊಂಡಿದ್ದ ಬ್ಯಾಟರ್ನ ಇದಕ್ಕೆ ಹಚ್ಕೊಳಕತ್ತೀನಿ. ಹಚ್ಕೊಂಡು ಕ್ಯಾಸ ಇದನ್ನೀಗ ಕರೆಕ್ಟಾಗಿ ಸುತ್ಕೊಳ್ಳೋನು. ಸುತ್ಕೊಂಡು ಲಾಸ್ಟಿಗೆ ಎಡ್ಜ ಒಂದಕ್ಕೊಂದು ಅಂಟ್ಕೋಬೇಕು, ಆ ಥರ ಕರೆಕ್ಟಾಗಿ ಇದನ್ನು ಮಾಡ್ಕೋಬೇಕು. ಇಲ್ಲಿಕ ಎಣ್ಣೆಯಾಗ ಬಿಚ್ಕೊಳ್ಳೋ ಚಾನ್ಸಸ್ ಭಾಳ ಇರ್ತೈತಿ. ಇದೇ ಥರ ನಾನಿಲ್ಲಿ ಅಷ್ಟು ರೋಲ್ಸು ಮಾಡ್ಕೋತೀನಿ. ಈಗ ಗ್ಯಾಸ್ ಮ್ಯಾಗ ಒಂದು ಬಾಣಲಿ ಒಳಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದ್ಮ್ಯಾಗ ಮಾಡಿದ ರೋಲ್ಸ್ನ ಹೈ ಫ್ಲೇಮ್ನಾಗ, ಹೈಲಿಂತ ಮೀಡಿಯಮ್ ಫ್ಲೇಮ, ಲೋ ಫ್ಲೇಮ್ನಾಗ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೈಲಿಂತ ಮೀಡಿಯಮ್ ಫ್ಲೇಮ್ನಾಗ, ಆದಷ್ಟು ಹೈ ಫ್ಲೇಮ್ದಾಗ ಮಾಡ್ಕೊರಿ. ಈ ಥರ ಒಂದೊಂದು ಹಾಕೊಂಡು ಗ್ಯಾಸ ಔಟಿಂಗ್ ಏನು ಲೇಯರ್ಸ್ ಅಷ್ಟು ಅದಾವಲ್ಲ ಪೂರ್ತಿ ಕ್ರಿಸ್ಪಿ ಆಗ್ಬೇಕು. ಅಲ್ಲಿ ತನಕ ಇದನ್ನು ಕರೆಕ್ಟಾಗಿ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು ನೀವು, ಈಗ ಒಂದು ಸೈಡ ಬಂದೈತಿ, ಇನ್ನೊಂದು ಸೈಡ ಹಾಕೋತೀನಿ ನಾನು ಇಲ್ಲಿ. ಈ ಥರ ಎರಡು ಸೈಡು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಇವ ಮತ್ತು ಎಣ್ಣೆ ಏನು ಜಾಸ್ತಿ ಹೀರ್ಕೊಳ್ಳೋದಿಲ್ಲ, ಭಾಳ ಕಮ್ಮಿ ಎಣ್ಣೆ ಒಳಗೆ ಹಾಕವು. ಎಣ್ಣೆ ಜಾಸ್ತಿ ಹೊಕ್ಕೈತಿ ಅನ್ನೋ ಹೆದರಿಕೆ ಬೇಡ. ಮತ್ತು ಹುಡುಗರಿಗೆ ಈ ಥರ ಹೊರಗೆ ತಿನ್ಸೋಕ್ಕಿಂತ ಮನ್ಯಾಗ ಮಾಡಿಕೊಟ್ರೆ, ನಾವೇ ಮಾಡಿಕೊಟ್ರೆ ಹೆಲ್ದಿ ಇರ್ತೈತಿ ಮತ್ತು ಗೊತ್ತಿರ್ತೈತಿ ಹೊರಗೆ ಏನು ಹಾಕಿ ಕೊಟ್ಟಿರ್ತಾರೆ ಏನೋ ಗೊತ್ತಿರಲ್ಲ, ನಾವೇ ಮಾಡಿಕೊಟ್ರೆ ಗೊತ್ತಿರ್ತೈತಿ ಅದ್ರೊಳಗೆ ಏನಿಲ್ಲ ಅಂತ. ಅದ್ರ ಸಂಬಂಧ ಈ ಥರ ಯಾವಾಗಾದ್ರೂ ಒಮ್ಮೆ ಮನ್ಯಾಗ ಮಾಡಿಕೊಡ್ರಿ ಅವ್ರು ಬೇಕಂತಾಗ ಒಮ್ಮೆ. ಇಲ್ಲಿ ನೋಡಿರಿ, ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಾದ್ಮ್ಯಾಗ ಈಗ ತಗೊಳ್ಳೋಣ. ನಾನಿಲ್ಲೇ ಮೊದಲು ಒಂದು ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ನೋಡ್ಬೋದು, ಇದೇ ಥರ ಈಗ ನಾನು ಅಷ್ಟು ರೋಲ್ಸ್ನು ಕರ್ಕೋತೀನಿ. ಇಲ್ಲಿ ನೋಡ್ಬೋದು, ನಮ್ದು ಕ್ರಿಸ್ಪಿ ಮತ್ತು ಸುಡು ಸುಡು ರೋಲ್ಸ್ ರೆಡಿ ಆಗ್ಯಾವು. ಈ ಥರ ಇದನ್ನು ಹೆಚ್ಕೊಂಡು ಕ್ಯಾಸ ನೀವು ಹಂಗಾನು ಕೊಡ್ಬೋದು. ನಾನು ಇಲ್ಲಿ ತೋರಿಸೋ ಸಂಬಂಧ ಹೆಚ್ಚಾಕತ್ತೀನಿ. ಇಲ್ಲಿ ನೋಡ್ಬೋದು ನೀವು ಒಳಗೆ ಫಿಲ್ಲಿಂಗ್ ಎಲ್ಲ ಎಷ್ಟು ಕರೆಕ್ಟ್ ಐತಂತೆ. ಈಗ ಇದನ್ನು ಸರ್ವ್ ಮಾಡಿಕೊಂಡು ಕೊಡೋನು. ಇಲ್ಲಿ ನೋಡ್ಬೋದು ನೀವು, ಕೆಚಪ್ ಜೊತೆ ತಿನ್ನಾಕ, ಟೊಮೆಟೊ ಸಾಸ್ ಜೊತೆ ತಿನ್ನಾಕ ಭಾಳ ಚಲೋ ಇರ್ತೈತಿ.
ಇದ್ರೊಳಗೆ ನಾವು ಯಾವುದೇ ಥರ ಅಂತ ಹಾರ್ಮ್ಫುಲ್ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ. ಅಜಿನೋಮೋಟೊ ಆಗಲಿ ಅವೆಲ್ಲ ಏನೂ ಹಾಕಿಲ್ಲ. ನಾನು ಮನ್ಯಾಗ ಪೂರ್ತಿ ಹೆಲ್ದಿ ವರ್ಷನ್ ಮಾಡ್ಕೊಂಡೇನಿ. ನೀವು ಈ ಥರ ಮಾಡಿ ನೋಡಿರಿ, ಮನ್ಯಾಗ ಮಾಡಿಕೊಟ್ರಿ ಏನು ಹೇಳ್ತಾರೆ ಅಂತ ಕೇಳಿರಿ. ನನಗೆ ಕಮೆಂಟ್ ಮಾಡಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ ಹೆಂಗಾಗ್ಯಾವ ಅಂಥೇಳಿ. ಇವತ್ತಿನ ವೀಡಿಯೋ ನಿಮಗೆ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.